ಏನು ಮಾಡಿದ್ರಿ? ಎಷ್ಟು ರೊಕ್ಕ ತಿಂದು ಏನು ಮಾಡೋದದ? ನಮ್ಮ ಗೋರ್ಯಾಗ ಹೋಗಿದೆ, ಮನೆಗೆ ಹೋಗಿದಾಗಲ್ಲ ಲಂಡನ್ದಾಗ ಆಸ್ತಿ ಮಾಡಿದ್ರೆ ಅವ್ನು ಬರ್ತೈತೆ ಅಂತ ನಾಳೆ ನಮ್ಮ ಗೊರ್ಯಾಗ ತಂದು ಹಾಕ್ತಾರ. ಕಡೆಗೆ ನಮಗೇನು ಬರೋದು? ಜ್ಞಾನಪೂರ್ಣಂ ಜಗನ್ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರುತಿ, ಕೊಟ್ಟವನು ಗುರು ಯಮಗ ಮಾಡಿದ ಫಲದಿಂದ ಹುಟ್ಟಿದ ಹೆಸರು ಹುಟ್ಟಿದ ಆ ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ ಜ್ಞಾನಪೂರ್ಣಂ ಜಗಜ್ಯೋತಿ. ಈಗ ಮ್ಯಾಗ ಬಿಟ್ಟು ಬಿಟ್ಟು ಹೆಸರ್ತಲ್ಲ ನಮ್ಮ ಮಕ್ಕಳು, ರಾಜಕಾರಣಿ ಮಕ್ಕಳು. ಒಳ್ಳೆ ಮಗ ಜಲ್ದಿ ಹೋದ್ರು ಚಲೋ ಆಯ್ತು. ರಗಡ್ ಆಸ್ತಿ ಮಾಡ್ಯಾನ, ಮಾರಿಷಸ್ನಾಗ ಮಾಡ್ಯಾನ, ದುಬೈದಾಗ ಮಾಡ್ಯಾನ. ಹೋಗ್ಬೋದು ನೀನು ಹೆಂಡಿತಿ ನಮ್ಮ ಮಗ ಒಯ್ದು ಮಣ್ಣು ಹಾಕ್ತಾರೆ, ಐದೈದು ಐದೈದು ಹಿಡಿ ಹೋಗೋದು ಮುಚ್ಚಿ ಅದ್ರ ಸ್ವಾಮಿಗಳು ನಿಂತು ಅವ್ರ ಪಾದ ಪೂಜೆ ಮಾಡಿ ನಡ್ರಪ್ಪ ಮಕ್ಕಳ, ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ, ನಮ್ಮ ನಮ್ಮ ಮನೆಗೆ ಹೋಗೋಣ ನಡ್ರಿ. ಇಟ್ಟೇ ಇಲ್ಲ. ಮತ್ತೆ ಹಂಗಾದ್ರೆ ವಿದೇಶನಾಗ ಎದಕ್ಕೆ ಹೋಗಿ ಕಿಸಿದಕ್ಕೆ ಆಸ್ತಿ ಅದು ಮಾಡೋದಿಲ್ಲ. ನಾ ಪ್ರತಿಜ್ಞೆ ಮಾಡಿ ಏನಾರು ಮಾಡಿದ್ರಿ ರಾಜ್ಯಕ್ಕೆ, ರೈತರಿಗೆ, ಬಡವರಿಗೆ, ದಲಿತರಿಗೆ ಒಳ್ಳೆ ಪುಣ್ಯದ ಕೆಲಸ ಮಾಡಿ ಪುಣ್ಯ ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕಂತ ಇಂಥ ಗುರುಗಳ ಆಶೀರ್ವಾದ ತಗೊಂಡು. ನೀವೇನು ಭಾಳ ದೊಡ್ಡ ಕಾರ್ಯದ ಗುರುಗಳು ಬಂದ್ರೆ ಭಾಳ ಕಾಲ ಮುಗಿಲಕ್ಕೆ ಹೋಗ್ಬೇಡ್ರಿ. ಇವ್ರೇನು ನಿಜವಾದ ಹಿಂದುತ್ವ ಸಲುವಾಗಿ ಯಾರು ಹೋರಾಟ ಮಾಡ್ತಾರೆ? ಕ್ಯಾಮಿ ಹಾಕೊಂಡವ್ರ ಕೆಲಸ ಏನಪ್ಪಾ? ಹಿಂದೂ ಧರ್ಮ ಉಳಿಸ್ಬೇಕಂತ ಇಲ್ಲ. ಇವ್ರೇನು ಬಿಟ್ಟು ಈಶ್ವರ ಅಲ್ಲ ತೇರೋ ನಾಮ್. ನಮ್ಮಲ್ಲಿ ಒಬ್ಬ ಸ್ವಾಮಿ ಅದಾನ, ಈಶ್ವರ ಅಲ್ಲ ಅಲ್ಲೋ ಸ್ವಾಮಿ, ನಾನು ಭಾಷಣದಾಗ ಹೇಳಿದೆ, ಈಶ್ವರ ಅಲ್ಲ ಅಂತ ನೀ ಏನು ಮಾಡೋ, ಅಲ್ಲ ನೋಡ್ಕೊಂಡು ಬೇರೆ ಮಂದಿ ಅದಾರ, ಗಡ್ಡೆ ಹಾಕ್ಬಿಟ್ಟು ಟೋಪಿ ಬಿಟ್ಟ ದಿಂದೇನಾಯ್ತು ಕಾವಿ ಹಾಕೊಂಡು ಶಿಸ್ತಾಗ ಓಂ ನಮ ಶಿವಾಯ ಶ್ರೀ ಬಸವ ಲಿಂಗಾಯ ನಮಃ, ಪಂಚಾಚಾರ್ಯರಿಗೆ ಜೈಯನ್ನು, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಜೈಯನ್ನು, ಅಹಿಲ್ಯಾಬಾಯಿ ಹೋಳ್ಕರ್ಗೆ ಜೈಯನ್ನು ಬಿಟ್ಟು ಬಿಟ್ಟು ಹೋಗಿ ಕಾಬರ್ದು ಗುಣಗಾನ ಮಾಡ್ಕೊಂಡು ನೀ ಅದಕ್ಕೆ ಇದ್ರಾಗ ಎದಕ್ಕೆ, ನೀ ಅದ್ರಾಗೆ ಹೋಗುದು, ಅದನ್ನೂ ಮಾಡೋದು. ಇಲ್ಲಿ ಕೂತೆ ಕೆತ್ತೆ ಬಜಿ ಮಾಡ್ತಿರ್ತಾರ. ಅದಕ್ಕೆ ಯಾವಕ್ಕೂ ಅವಕಾಶ ಕೊಡೋದಿಲ್ಲ. ವಕಫ್ ದೇಶದಿಂದ ನಿರ್ಮೂಲನೆ ಆಗ್ಬೇಕು ಅಂತ ಬರೀ ಅಮೆಂಡ್ಮೆಂಟ್ ಅಲ್ಲ, ನಾವೆಲ್ಲ ಹೋರಾಟ ಮಾಡಿದ್ರೆ ಫಲ. ದಿಲ್ಲಿ ಒಳಗ ಮೂರ್ ತಾಸು ಕೊಟ್ಟು ಜಗದಂಬಿಕಾ ಪಾಲ್ ದೊಡ್ಡ ಎತ್ತು ಗಾಬರಿ ಅದು ಹಿಂಗೈತೆ ಈ ಕಾನೂನು. ನಾವು ಕುಮಾರ ಬಂಗಾರಪ್ಪನವರು, ಅರವಿಂದ್ ಲಿಂಬಾಳ್ ಅವರು ಬಹಳ ಜಾಯಿಂಟ್ ಕಮಿ ಪಾರ್ಲಿಮೆಂಟ್ ಕಮಿಟಿ ಆಫೀಸರ್ಗಳು ಸಹಿತ ಗಾಬರಿ. ಕ್ಯಾ ಐಸಾ ಹೈ ಕಾನೂನು? नहीं सर, ये ये सदन में ये अमेंडमेंट नहीं चाहिए सर, ये बजट अधिवेशन में पूरा देश से इसके बारे में प्रति राज्य से सलाह लेके कौन सा कौन सा राज्य में क्या क्या हो गया सभी हम इंफॉर्मेशन कलेक्ट करके पार्लियामेंट में तीन कानून आने वाला है. ನಿಮ್ದೆಲ್ಲ ಒಪ್ಪಿಗೆ ಐತಾ? ವಕಫ್ ಹೋಗ್ಬೇಕನ್ನೋದಕ್ಕೆ ಒಪ್ಪಿಗೆ ಐತಾ?
ಎಲ್ಲರೂ ಇನ್ಮ್ಯಾಗ ಯಾಕೆ ವಕ್ಫ್ ವಿರುದ್ಧ ಹೋರಾಟ ಮಾಡ್ತಾರ ಅವ್ರಿಗೆ ಆಶೀರ್ವಾದ ಮಾಡ್ತೀರಾ? ಈ ದೇಶನಾಗ ಸಮಾನ ನಾಗರಿಕ ಸಮಿತಿ ಆಗ್ಬೇಕು, ಒಂದೇ ದೇಶದಲ್ಲಿ ಒಂದೇ ಕಾನೂನು ಆಗ್ಬೇಕು, ಅದು ಒಪ್ಪಿಗೆ ಐತೆ? ಎಲ್ಲರಾದ್ರೂ ಒಂದೇ ಲಗ್ನ ಆಗ್ಬೇಕು, ಎರಡು ಹಿಡಿಬೇಕು, ಮೂರನೇ ಬೇಡ ನಾಲ್ಕನೇ ಲಗ್ನ ಆದ್ರೆ ಸಬ್ಸಿಡಿ ಬಂದ್, ಎಲ್ಲ ಬಂದ್. ಹಾ, ಅವ್ರ ಪಾಚ ಐದು ಹೆಣ್ಣು ಐದು ಲಗ್ನ ಆಗುದು, ಇಪ್ಪತ್ತೈದು ಹಡಿದು. ಈ ಮತ್ತು ನಮ್ಮವ್ರು ಹಿಂದೂಗಳು ಎರಡು ಒಂದು ಲಗ್ನ ಆಗಿ ಎರಡು ಹಡದು ಆಪರೇಷನ್ ಮಾಡ್ಕೊಂಡು ಜನಸಂಖ್ಯೆ ನಮ್ದು ಇಳಿಲಾಕತ್ತೈತಿ, ಅವ್ರಿಗೆ ಏರ್ಲಾಕ. ಅದಕ್ಕೆ ಏನ್ ಮಾಡ್ಬೇಕು? ಒಂದ್ ದೇಶ ಒಂದೇ ದೇಶ ಒಂದೇ.